ಇದೇನು ಮಾವ ಒಬ್ಬನೇ ಇಷ್ಟು ಕಿತ್ತಾಗ್ಬಿಟ್ಟಿದೆ ಹೂವು? ಹಾಂ, ನಾನು ಊಟ ತಿನ್ಕೊಂಬರೋ ಪಟ್ಕೆ.
ಬೆಳಗ್ಗೆ 5 ಗಂಟೆಗೆ ಬಂದ್ರಪ್ಪ ನಾನು ದ್ಯಾವಮ್ಮನ ಎಲ್ಲ ಬಿಡ್ಸಾಕಿದ್ರಿ. ಏನು ಈ ಕಡೆ ಬಿಸಿಲು ಇಲ್ಲ, ಈ ಕಡೆ ಗಾಳಿನೂ ಇಲ್ಲ, ಏನೋ ಊಸ್ ಗಾಳಿ ಹೊಡಿತದಪ್ಪ ಬಲ್ಸಳಿ ಬೆಳಗ್ಗೆ ಬೆಳಗ್ಗೆನೆ.
ಓ, ದ್ಯಾವಿನಿ ಬಂದಿದ್ಲೇನಾ?
ಹ್ಞೂ ಬಂದಿದ್ಲು, ಊಟ ಎತ್ಕೊಂಬತ್ತೀನಿ ಅಂತ ಹೋಗೋಳೆ. ನಿಂದು ಊಟ ಆಯ್ತಾ?
ಹ್ಞೂ ಮಾವ, ಮಾಡಿದ್ಲು ನನ್ನ ಸೊಸೆ. ಈ ನಡುವೆ ಏನೋ ಪರವಾಗಿಲ್ಲ, ಬಿಸಿ ಬಿಸಿ ಹಿಟ್ಟು ಮಾಡಿ ಕಾಳು ಸಾರು ಮಾಡಿ ನಾನು ಅವರೆಕಾಯಿ ಕಿತ್ಕೊಂಡು ಕೊಟ್ಟಿದ್ನೆ, ಒಂದಿಷ್ಟಪ್ಪ ಬೆಣ್ಣೆ ಹಾಕಿದ್ಲು, ತಿನ್ಬಿಟ್ಟು ಹಿಂಗೆ ಬನ್ನಿ ಮಾವ. ನಿಂಗೆ ಕೂಟ ಎತ್ಕೊಂಬರೋಣ ಅನ್ಕೊಂಡೆ, ಇನ್ನು ದ್ಯಾವಿ ಬಂದವಳಲ್ಲ ಇನ್ನು ಯಾರ್ಕ ಅಂದ್ಬಿಟ್ಟು ಕಲ್ದಿರಾಗೋದ್ನಿ.
ಬೇಡಪ್ಪ ಬೇಡ, ಏನಕ್ಕ ಪಾಪ ಇಷ್ಟಿನಿಂದ ತಂದ್ಕೊಡಿಲ್ಲ, ಯಾರೂ ಇಲ್ಲ ಅಂತ ಮಾಡೋಳು ಅಡುಗೆ ಎತ್ಕೊಂಬತ್ತಾಳೆ, ನೀನು ರಷ್ಟು ತಿನ್ನು.
ಬೇಡ ಮಾವ, ಇವಾಗ ಹೊಟ್ಟೆ ತುಂಬೋಗೈತೆ. ಏನು ಮಾವ ದ್ಯಾವಿನ ಕೇಳ್ದೆ ಏನನ?
ಇಲ್ಲಪ್ಪ, ಇನ್ನೂ ಕೇಳಿಲ್ಲ ನಾನು, ಏನಂತಾಳೋ ಏನೋ ಅಂತ ಅಷ್ಟು ದಿಗ್ಲೇ.
ಏ ಕೇಳ್ಮವ, ಪರವಾಗಿಲ್ಲ, ಅದಕ್ಕೇನು ಕೇಳಕ್ಕೇನಂತೆ, ಏನಂತೇಳು ನೋಡೋಣ. ಆ ಎರಡು ಹೆಣ್ಮಕ್ಳನ್ನು ಒಳ್ಳೆ ಮನೆಗೆ ಕೊಟ್ಟವಳೆ, ಇವಳನ್ನು ಒಳ್ಳೆ ಮನೆಗೆ ಕೊಟ್ಟರೆ ಚೆನ್ನಾಗಿರ್ತದಲ್ಲ ಅಂತ ಆಸೆ ಅಷ್ಟೇ.
ನನಗೂ ಅದೇ ಆಸೆನಪ್ಪ, ಏನಂತಾಳೋ ಏನೋ. ಬರಲಿ ಇರು, ಇವಾಗ ಕೇಳೇ ಬಿಡ್ತೀನಿ, ಏನೋ ಒಂದು ಧೈರ್ಯ ಮಾಡಿ. ನೀನು ಇರ್ತೀಯಲ್ಲ, ಕೇಳೇ ಕೇಳ್ತೀನಿ.
ಹಂಗೆ ಮಾಡ್ಮವ, ಕೇಳ್ಮವ, ನಾನು ಇರ್ತೀನಿ, ಅದೇನಂತೇಳ ನೋಡೋಣ.
ಮಗುನ ನೋಡೋಕೆ ಬರ್ತೀನಿ ಬರ್ತೀನಿ ಅಂತಲೇ ಇದೆಯಾ, ಬರೇ ಇಲ್ಲ ಯಾಕಪ್ಪ ದೇವಪ್ಪ?
ಅಯ್ಯೋ ಬರೋಣ ಹೇಳ್ಮವ, ಬರ್ತೀನಿ ನಾನು ಅನ್ಕೊಂತಾನೆ ಇದ್ದೀನಿ, ಬಂದು ಮಾತಾಡ್ಸ್ಕೊಂಬರ್ಬೇಕು ಅಂತ, ಹಿಂಗೆ ಆಗಿಲ್ಲ.
ಅಯ್ಯೋ ಬೇಜಾರು ಮಾಡ್ಕೊಂತಾರೆ ಬಾಪು, ಬಂದೊಂದು 5 ನಿಮಿಷ ಹಂಗೆ ಮಾತಾಡ್ಸ್ಕೊಂಡು ಹೋಗಿಯಾ.
ಹ್ಞೂ ಸರಿ ಮಾವ, ಬರ್ತೀನಿ.
ಯಾಕಮ್ಮ ದೇವಮ್ಮ ಇಷ್ಟೊತ್ತು?
ಅಪ್ಪ ಮಗುಕ ನೀರು ಕೊಟ್ಬಿಟ್ಟು ಸವಿತನ ಮಲಗ್ಸು ಅಂತೇಳಿ ಅವಳ ಕೈನ ಬಿಸಿಯನ್ನ ಮಾಡಿಕ್ಕಿರಿಲ್ಲ, ಮಾಡಿಕ್ಬಿಟ್ಟು ಬರಪಟ್ಟಿಗೆ ಇಷ್ಟೊತ್ತಾಯ್ತಪ್ಪ.
ಕವಿತಾ ಏನು ಮಾಡ್ತಾಯಿದ್ಲು?
ಅವಳ ಬಟ್ಟೆಗಳು ಜಾಸ್ತಿ ಇದ್ವು, ಒಗಿತಾ ಇದ್ಲು. ಶೋಭಿತಾ ಕಾಲೇಜ್ಗೆ ಹೋಗಿದ್ಲು, ನಾನು ಅದಕ್ಕೆ ಬರೋಪಟ್ಟಿಗೆ ಇಷ್ಟೊತ್ತಾಯ್ತು. ಅಪ್ಪ ಹೋಗಪ್ಪ, ಲಿಕ್ಕಿದ್ದೀನಿ ಊಟ ತಿನ್ನೋಗಪ್ಪ.
ತಿನ್ನೋನು ಹೇಳಮ್ಮ, ಇವು ಒಂದು ಸಾಲ ಐತೆ ಬಿರು ಬಿರು ನನಗೆ ಬಿಡ್ಸಾಕ್ಬಿಟ್ಟು ತಿನ್ನೋನು ಹೇಳು.
ಅಯ್ಯ ಇಷ್ಟೊತ್ತಾಗೋಗೈತು, ಹೋಗಪ್ಪ ತಿನ್ನೋಗಪ್ಪ.
ಅಯ್ಯ ಇರಮ್ಮ, ಏನು ಅರ್ಗೆಲ್ಲ ಏನೂ ಇಲ್ಲ, ಏನಕ್ಕೆ ಸುಮ್ಮನೆ. ಅಯ್ಯ ಊಟ ತಿಂದರೆ ಬಗ್ಗಿ ಹೂವು ಬಿಡ್ಸೋಕ್ಕಾಗಲ್ಲಮ್ಮ, ಬಿಡಿಸ್ಬಿಡೋಣ ಹೂವು, ಆಮೇಲೆ ತಿಂದರೆ ಆಯಿತು. ದೇವಮ್ಮ, ನಾನು ಇನ್ನೇನೋ ಕೇಳಬೇಕಾಗಿತ್ತಲ್ಲಮ್ಮ.
ನನ್ನ ಹತ್ರನಾ? ಏನಪ್ಪ, ಏನಂತದ್ದು, ಏನು ಕೇಳಪ್ಪ?
ಏನೂ ಇಲ್ಲ, ಮೊನ್ನೆ ಜಲ್ಜಾಮನ್ ಬಂದಿದ್ಲು ತೋಟದ ಹತ್ರಕ್ಕ, ಅದಕ್ಕೆ ಅಯ್ಯಮ್ಮನ ಏನೋ ಅಂದ್ಲೇಳು, ಅದಕ್ಕೆ ದ್ಯಾವಮ್ಮನ ಕೇಳ್ತೀನಮ್ಮ, ಕೇಳ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದ್ನೆ.
ಜಲ್ಜನ? ಅದೇನಪ್ಪ ಎಂದೂ ಇಲ್ಲ ಈ ಕಡೆಗೆ ಬಂದವಳೆ?
ಏನೋ ಪಾಪ ಆಯಮ್ಮನ ಕಷ್ಟ ಹೇಳ್ಕೊಳಕ್ಕೆ ಇನ್ಯಾರವ್ರಮ್ಮ, ಯಾರ ಹತ್ರ ಹೇಳ್ಕೊಂಡಾಳು, ಅದಕ್ಕೆ ಅವ್ರ ಅಣ್ಣ ಹತ್ರ ಏನೋ ಹೇಳ್ಬೇಕು ಅಂತ ಬಂದಿದ್ಲಮ್ಮ.
ಮನೆ ಹತ್ರಕ್ಕೆ ಬಂದಿದ್ರೆ ಆ ಥರ ಇಲ್ಲೇನಪ್ಪ?
ಏನೋ ಅವ್ರ ಅಣ್ಣ ಹತ್ರ ಮಾತಾಡೋಕೆ ಬಂದಿದ್ಲ, ಮಾತಾಡ್ಕೊಂಡು ಹೋದ್ಲು. ನಾನು ಇನ್ನೇನೋ ಕೇಳಬೇಕಮ್ಮ ಎಂದು ಯಾವತ್ತೂ ನಿನ್ನನ್ನು ಏನು ಕೇಳ್ದೋನಲ್ಲ, ಇವತ್ತು ಕೇಳ್ತಾ ಇದ್ದೀನಿ, ನೀನು ಇಲ್ಲ ಅಂತ ಮಾತ್ರ ಅನ್ಬೇಡಮ್ಮ ದೇವಮ್ಮ.
ಅದೇನೋ ಕೇಳಪ್ಪ, ಕೇಳು, ನನ್ನ ಕೈಲಾಗೋದಾದ್ರೆ ಮಾಡ್ಕೊಡ್ತೀನಿ, ಇಲ್ಲ ಅನ್ನೋದಾದ್ರೆ ಇಲ್ಲ ಅಂತೀನಪ್ಪ. ಯಾಕೆ ನಿನ್ನ ಹತ್ರ ಮುಚ್ಚು ಮರೆ?
ಜಲ್ಜಾಮನ ಮಗನ್ಗ ಶೋಭಿತನ ಮದುವೆ ಮಾಡ್ಕೊಡಮ್ಮ ದೇವಮ್ಮ. ಹಾಂ,
ಇದು ಇದು ಎಂಥ ಮಾತು ಕೇಳ್ದಪ್ಪ? ಇಲ್ಲಪ್ಪ, ಅದಾಗದ ಮಾತು. ಆ ರಾಧಮ್ಮನ ಮಗಳಿಗೂ ಜಲ್ಜಾ ಮಗನ್ಗ ಮದುವೆ ಸೆಟ್ ಆಗಿತ್ತು, ಮದುವೆ ಡೇಟು ಫಿಕ್ಸ್ ಆಗಿತ್ತು. ಅದೇನೋ ಹೆಚ್ಚು ಕಮ್ಮಿ ಆಯಿತೋ ಏನೋ, ಆ ಡೇಟ್ ತಪ್ಪೋಯ್ತು. ಇವಾಗ ನಾನು ಜಲ್ಜಾ ಮಗನ್ಕ ನನ್ನ ಮಗಳು ಮಾಡಿಕೊಟ್ರೆ ಏನೋ ರಾಧಮ್ಮ ನೀನು ಸುಮ್ಮನೆ ಇರ್ತಾಳ? ಸುಮ್ಮನೆ ಇರ್ತಾಳೇನಪ್ಪ? ಬಾಯಕ್ಕೆ ಬಂದಾಗ ಮಾತಾಡ್ತಾಳೆ ಅಷ್ಟೇ. ಇನ್ನು ಆವತ್ತೇ ಅಮ್ಮನ ಮಗಳನ್ನ ಅಖಿಲಮ್ಮನು ಬಂದಾಗ ನನ್ನ ಮಗಳನ್ನ ಒಬ್ರಿಗೆ ಯಾರ್ಕನ ಕೊಡ್ಸಮ್ಮ ಜೈಕೋ ವಿಜಯ್ಕೋ ಅಂತ ಹೇಳಿದ್ಲು. ಆವತ್ತು ಆಗಿಲ್ಲ. ಇವತ್ತಾಗನ ನಮ್ಮ ಶೋಭಿತನ ಅದನ್ನು ಕೊಟ್ಟರೆ ಇನ್ನೇನಿಲ್ಲಪ್ಪ, ಇನ್ನೇನಿಲ್ಲ. ನಾವು ಈ ಊರಾಗ ಸಂಸಾರ ಮಾಡಂಗೇ ಇಲ್ಲ ರಾಧಮ್ಮನ ಹತ್ರ.
ನೋಡಮ್ಮ, ಆ ಹುಡುಗನ್ಗೆ ಇಷ್ಟ ಇಲ್ಲ ರಾಧಮ್ಮನ ಮಗಳನ್ನ ಮದುವೆ ಆಗಕ್ಕ, ಆಯಿತಾ? ಆ ಹುಡುಗನು ವಾರ 15 ದಿವಸ ಆಗೈತೆ, ಆ ಹುಡುಗ ಮನೆ ಬಿಟ್ಟು ಹೊಲ್ಟೋಗವನೆ. ಎಲ್ಲವನೇ ಏನು ಅನ್ನೋದು ಕೂಡ ತಿಳಿದಂತೆ ಆ ಜಲ್ಜಮ್ಮನ್ಕ. ಫೋನ್ ಮಾಡಿದ್ರೆ ನಾನು ಮದುವೆ ಅನ್ನೋದಾದರೆ ಶೋಭಿತನ ಮದುವೆ ಆಗ್ತೀನಿ, ಇಲ್ಲ ಅಂತಂದರೆ ನಾನು ಇರೋದೇ ಇಲ್ಲ, ಎತ್ತನ ಹೊಲ್ಟೋಗ್ತೀನಿ ಅಂತ ಅವನಂತೆ. ಇವಾಗ ಏನನ ಆ ಹುಡುಗನ್ಗೆ ಇಷ್ಟ ಇದ್ದು ನಾವೇನನ್ನ ಬಲವಂತ ಮಾಡಿ ಶೋಭಿತನ ಕೊಟ್ಟಿದ್ರೆ ಅದು ತಪ್ಪು. ಆ ಹುಡುಗನ್ಗೆ ಇಷ್ಟ ಇಲ್ಲಲ್ಲ, ಹಾಂ?
ಆ ಹುಡುಗನ್ಗೆ ಇಷ್ಟನೋ ಕಷ್ಟನೋ ಅದೆಲ್ಲ ನಮ್ಗೆ ತಿಳಿದಪ್ಪ. ಅವ್ರ್ಗ ನಮ್ಗೆ ಆಗ ಬರಲ್ಲ. ನಾನು ನನ್ನ ಮಗಳನ್ನ ಅವ್ರ ಮನೆಗೆ ಕೊಡಲ್ಲ. ಅವತ್ತು ನೀನೇ ನೋಡ್ದಲ್ಲ, ಭದ್ರಪ್ಪನ ಮಾಡಿದ್ದು ಇಷ್ಟು ಸಾಲಕ್ಕೆ JCB ತಂದು ಮನೆ ಬೀಳ್ಸಕ್ ನೋಡಿದ್ನು. ಇದು ಅಯ್ಯಪ್ಪನ ಕಲ್ತಿರೋ ಬುದ್ಧಿ? ಹಾಂ, ಅಯ್ಯಪ್ಪನ್ಗೂ ಇಷ್ಟ ಇಲ್ಲ, ರಾಧಮ್ಮನ್ಗೂ ಇಷ್ಟ ಇಲ್ಲ. ನನ್ನ ಮಗಳನ್ನ ತಕೊಂಡಾಗ ನರ್ಕಕ್ಕೆ ತಳ್ಳೇನಪ್ಪ? ಹಾಂ, ಬಿದ್ದಿರ್ಲಿ ಬಿಡು, ಇನ್ನೂ 2 ದಿವಸ ನನ್ನ ಮಗಳು ಏನೋ ಓದ್ತಾಳೆ, ಓದ್ಲಿ. ಇವಾಗ ನನ್ನ ಮಗಳು ನನ್ಕೇನು ಬಾರ ಅಲ್ಲ.
ಹಂಗೆಲ್ಲ ಅನ್ಬೇಡಮ್ಮ. ಪಾಪ ಜಲ್ಜಮ್ಮನ ಸುಮ್ಮನೆ ಗೋಳಾಡ್ತಾಳಮ್ಮ. ನನ್ನ ಮಗನ ಎತ್ತೋದ್ನೋ ಏನು ಮಾಡಿದ್ನೋ ಏನೋ ಒಂದು ತಿಳಿದು ಅಂತ. ಏನು ಫೋನ್ ಮಾಡಿದ್ರೆ ನಾನು ಶೋಭಿತಾನೇ ಮದುವೆ ಆಗಬೇಕು, ನಾನು ಶೋಭಿತಾನೇ ಮದುವೆ ಆಗಬೇಕು ಅಂತಾನಂತೆ. ಏನೋ ನೋಡಮ್ಮ, ದೊಡ್ಡ ಮನ್ಸು ಮಾಡಮ್ಮ. ಆ ರಾಧಮ್ಮನೂ ಆ ಭದ್ರಪ್ಪನ ಕತೆ ಬಿಡಮ್ಮ, ಬಿಡು, ಅವ್ರ ಕತೆ ಬಿಟ್ಬಿಡು. ಮದುವೆ ಆದಮೇಲೆ ಯಾರೇನು ಮಾಡೋಕ್ಕಾಗಲ್ಲ. ಏನೋ ನೋಡಮ್ಮ, ಹಾಗೆ ಪಾಪ ಆ ಜಲ್ಜಮ್ಮನ ಮಕನ ನೋಡಮ್ಮ. ಹಂಗನ ಜಲ್ಜಮ್ಮನ ಊಟದ ಮನೆನ ಸಿಕ್ತಂಗಾತದೆ.
ಅಪ್ಪ, ಇದಾಗ್ದಿದ್ ಕೆಲಸ ಅಂತಕ ಹೋಗು, ಅಲ್ಲಿ ಊಟ ಇಕ್ಕಿದ್ದೀನಿ, ತಿನ್ಬಿಟ್ಟು ಹೂಗ್ಲು ಎತ್ಕೊಂಡು ಹೋಗ ನಡಿ. ಯಾವ್ದನ ಟಂಪ ಆಟೋ ಬರ್ತಾ ಇರ್ತದೆ, ಹಾಕ್ಕೊಡ್ತೀನಿ, ಹೋಗ್ಬಿಟ್ಟು ಹಂಗೆ ಮಾರ್ಕೊಂಬಂದ್ಬಿಡಿ. ಇದೆಲ್ಲ ಆಗ್ದಿದ್ದ ಕೆಲಸನಪ್ಪ. ನಾವು ಯಾವತ್ತೂ ಅವ್ರ ಮನೆಗೆ ಹೋಗಿಲ್ಲ, ಅವರು ಯಾವತ್ತೂ ನಮ್ಮ ಮನೆಗೆ ಬರಿಲ್ಲ. ನೀವು ಸಂಬಂಧಿಕರು, ನಾವು ಸಂಬಂಧಿಕರು ಅಂತ ಯಾರ ಹತ್ರ ಯಾರು ಹೇಳ್ಕೊಂಡಿಲ್ಲ. ನಮ್ಗೆ ಬೇಕಾಗಿಲ್ಲ ಅವ್ರ ಸಂಬಂಧ. ಇಷ್ಟು ದಿನದಿಂದ ಹೆಂಗಿದ್ರು ಇವಾಗೂ ಹಂಗೆ ಇದ್ಬಿಡೋಣ, ಆಯ್ತಾ?
ಹಂಗಂತಲ್ಲಮ್ಮ, ಆ ಯಮ್ಮನ್ಗೂ ಇರೋದು ಒಬ್ಬನೇ ಮಗನು. ಏನೋ ಆ ಯಮ್ಮನೇನು ದೂರ ದೂಳಲ್ಲ, ಸ್ವಂತ ನಿನ್ನ ಆದ್ನೀನೇ ಅಲ್ಲ. ಹಾಂ, ಏನೋ ದೂರ ದೂಳಾದ್ರೆ ಅಯ್ಯೋ ಯಾರೋ ಏನೋ ಅನ್ಬೋದು. ಅವರು ಏನು ಕಡಿಮೆ ಏನಿಲ್ಲ, ಅವರು ಏನೋ ಚೆನ್ನಾಗವ್ರೆ. ಈ ಎರಡು ಹೆಣ್ಮಕ್ಳಿಗೂ ಒಳ್ಳೆ ಮನೆ ಕೊಟ್ಟಿದ್ಯಾ, ಈ ಮಗುನೂ ಒಳ್ಳೆ ಮನೆ ಕೊಡಲಿ ಅಂತ ಒಂದು ಆಸೆ ಅಷ್ಟೇನಮ್ಮ. ನೋಡಮ್ಮ, ಏನೋ ಮನ್ಸು ಮಾಡಮ್ಮ. ಎಷ್ಟು ದಿನ ರಾಧಮ್ಮನೂ ಆ ಭದ್ರಪ್ಪನ ಎಗರಾಡ್ತಾರೆ. ಮದುವೆ ಅಂತ ಒಂದು ಆಗ್ಬಿಟ್ರೆ ಯಾರೇನು ಮಾಡೋಕ್ಕಾಗಲ್ಲ.
ಅಲ್ಲಪ್ಪ, ನನ್ನ ಮಗಳಿಗೆ ಕದ್ದು ಮುಚ್ಚಿ ಮದುವೆ ಮಾಡೋಂಥದ್ದೇನಪ್ಪ? ಹಾಂ, ಏನು ಹೇಳು? ಏನು ಅಂತ ಕರ್ಮ ಏನೂ ಇಲ್ಲ. ನಾನು ಹೇಳಿದಿರವ್ರೆ ಮುಂದೆ ನಿಂತು ಒಳ್ಳೆ ಕಡೆ ಕೊಟ್ಟೆ ಮದುವೆ ಮಾಡ್ತಾರೆ, ನಂಗೆ ಅದ್ರ ದಿಗ್ಲೇನಿಲ್ಲ.
ನೀನು ಅಳಿದಿರ ಅನ್ಕಂತವ್ರಲ್ಲಮ್ಮ, ಧನುಕೆ ಶೋಭಿತನ್ ಕೊಟ್ಟು ಮದುವೆ ಮಾಡಬೇಕು ಅಂತ.
ಏನಪ್ಪ ಏನನ್ನೋ ಹೇಳ್ತೀಯ ಹೊಸ ಹೊಸ್ದಾಗೆ? ಹಾಂ, ನಾನು ಅಳಿತೀರಿ ಏನಕ್ಕೆ ಅನ್ಕೊಂತಾರೆ ಧನುಕ ಶೋಭಿತನ್ ಕೊಡ್ಬೇಕು ಅಂತ?
ಮನೆಗೆ ಹೋದಾಗ ಸವಿತಾನ ಕವಿತಾನ ಕೇಳು, ಏನಂದ್ರು ವಿಜಯಪ್ಪನ ಅಜಯಪ್ಪನು ಅಂತ. ಅವರೇ ಇವಾಗ ಧನುಕ ಶೋಭಿತನ ಕೊಟ್ಟು ಮದುವೆ ಮಾಡಬೇಕು ಅಂತ ಎಲ್ಲ ಏರ್ಪಾಟ್ ಮಾಡ್ತಾವ್ರಂತೆ. ಇವಾಗ ಅವ್ರೇನ ಕರ್ಕೊಂಡೋಗಿ ಮದುವೆ ಮಾಡಿದ್ರೆ ನೀನೇನು ಮಾಡ್ತೀಯಮ್ಮ?
ಅಲ್ಲಮ್ಮವ, ಏನೋ ಅವಳ ಹಣೆ ಬರ ಹಂಗಿತ್ತು, ಜಲ್ಜ ಹಣೆ ಬರ, ಅವಳು ಹೋಗಿ ಹಂಗೆ ಮದುವೆ ಆಗ್ಬಿಟ್ಲು. ಏನು ಮಾಡೋಕ್ಕಾಗಲ್ಲ. ಇವಾಗ ನಾವು ಊಟದ ಮನೆ ಅಂತ ಸಿಗ್ತದೆ ಶೋಭಿತಾ ಮುಖಾಂತರನ. ಹಾಂ, ಏನೋ ಶೋಭಿತನ ಅವ್ರ ಮನೆ ಕೊಟ್ಟು ಮದುವೆ ಮಾಡಿದ್ರೆ ಅವಳು ಕುಟ್ಟದ ಮನೆ ಅಂತಿರ್ತದೆ, ಅವಳಿಗೂ ಒಂದು ಖುಷಿ ಇರ್ತದಲ್ಲ. ಇವಾಗ ಅವಳಿಗೇನು ಕಮ್ಮಿ ಆಗತ್ತೆ ಮಾವ? ಆ ಹುಡುಗನೂ ಅಷ್ಟೇ ಎಷ್ಟು ಲಕ್ಷಣವಾಗಿ ಅವನೇ. ಹಾಂ, ಇಂಜಿನಿಯರ್ ಬೇರೆ ಓದವನೆ, ನೆಮ್ಮದಿಯಾಗಿರ್ತಾಳೆ. ಇಲ್ಲಿ ಅವರು ಸವಿತಾ ಕವಿತಾ ಬೆಂಗಳೂರಾಗಿರ್ತಾರೆ, ಶೋಭಿತಾ ನಮ್ಗೆ ಹತ್ರವಾಗಿರ್ತಾಳೆ. ಏನೋ ಹೆಚ್ಚು ಕಮ್ಮಿಗೂ ಬಂದು ಓದ್ತಾ ಇರ್ತಾಳೆ. ಅವರಂತೂ ಬರೋಕ್ಕಾಗಲ್ಲ. ಇವಾಗ ಕೊಟ್ಟರೆ ಏನಾಗ್ತದ ಮಾವ?
ಅಲ್ಲಪ್ಪ, ನನ್ನ ಅಳಿನವರು ನನ್ನ ಮಾತಿಲ್ದಿರಾ ನನ್ನ ಮಗಳನ್ನ ಹೆಂಗೆ ಕೊಟ್ಟು ಮದುವೆ ಮಾಡ್ಬಿಡ್ತಾರೆ? ಹಾಂ.
ನೋಡಮ್ಮ, ಮದುವೆ ಆದಮೇಲೆ ಯಾರು ಏನು ಮಾಡೋಕ್ಕಾಗಲ್ಲ. ನೀನು ಎಷ್ಟು ಕಿರ್ಚಿದ್ರು ಏನು ಮಾಡಿದ್ರು ಏನು ಮಾಡೋಕ್ಕಾಗಲ್ಲ ಅವ್ರನ್ನ. ಮದುವೆ ಆಗೋಗಿರ್ತದೆ. ಸುಮ್ಮನೆ ಅದೆಲ್ಲ ಇದು ಮಾಡೋದಕ್ಕಿಂತ ಸುಮ್ಮನೆ ಒಪ್ಕಮ್ಮ ನೀನು. ಒಪ್ಕೊಂಡು ಧನುಕ ಶೋಭಿತನ ಕೊಟ್ಟು ಮದುವೆ ಮಾಡಮ್ಮ.
ಇಲ್ಲಪ್ಪ, ಅದಾಗದ ಮಾತು, ನಾನು ಒಪ್ಪಲ್ಲ. ನಾನು ಬಿಲ್ಕುಲ್ ಒಪ್ಪೋದೇ ಇಲ್ಲ. ನನಗಿಷ್ಟ ಇಲ್ಲೇ ಇಲ್ಲ ಅವರ ಸಂಬಂಧ ಬೆಳ್ಸಕ್ಕ. ನನ್ನ ಮಗಳು ನಾನೆಲ್ಲ ಬೇರೆ ಕಡೆ ಕೊಟ್ಟು ಮದುವೆ ಮಾಡ್ತೀನಿ. ನನ್ನ ಅಳಿನವರು ನನ್ನ ಮಗಳಿಗೆ ಮದುವೆ ಮಾಡೋದು ಬೇಡ. ನಾನೆಲ್ಲ ಬೇರೆ ಕಡೆ ಕೊಟ್ಟು ನನ್ನ ಮಗಳಿಗೆ ನಾನು ಮದುವೆ ಮಾಡ್ತೀನಿ.
ಹಿಂಗೆಲ್ಲ ಮಾತಾಡಿದ್ರೆ ಇನ್ನೇನು ಹೇಳಕತ್ತದ ಮಾವ?
ಏನು ಹೇಳೋದು ಬೇಡ, ಕೇಳೋದು ಬೇಡಪ್ಪ. ನನ್ನ ಇಷ್ಟ, ನನ್ನ ಮಗಳಿಷ್ಟ. ನನ್ನ ಮಗಳು ನಾನು ಒಂದು ಬಾಯಕ್ಕೆ ನೀರಿರೋ ಬಾಯಕ್ಕನ ತಿಳ್ತೀನಿ. ಅವ್ರ ಮನೆಗೆ ಮಾತ್ರ ನಾನು ಕೊಡಲ್ಲ ಅಷ್ಟೇ.
ಇವಾಗ ನೀನು ಯಾಕಮ್ಮ ಕೊಡಲ್ಲ ಕೊಡಲ್ಲ ಅಂತಾರದು? ಏನು ಇವಾಗ ನಿಂಗೆ ಬಾಧೆ ಅವ್ರ ಮನೆಗೆ ಕೊಡಕ್ಕ?
ಅದೇನೋ ಆ ಯಪ್ಪನಂದ್ರೆ ನಂಗೆ ಆಗಲ್ಲ ಮಾವ. ಆ ಭದ್ರಪ್ಪನಂದ್ರೆ ಆ ಬಡ್ಡಿ ತುಟುಗಳು ಆ ಜನಗಳ ಹತ್ರ ಕಿತ್ಕೊಂಡು ತಿಂತಾನೆ. ಆ ಒಂದೊಂದು ಮಾತುಗಳು ಒಂದೊಂದು ಅನ್ನಲ್ಲ, ಜನ ಬಾಯಿಗೆ ಬಂದಂಗೆ ಮಾತಾಡ್ತಾರೆ.
ನೋಡಮ್ಮ ದೇವಮ್ಮ, ಆ ಹುಡುಗನು ಮದುವೆ ಆದಮೇಲೆ ಇಷ್ಟ ಇದ್ದರೆ ಇಲ್ಲಿರೋನು ಇರ್ತಾನೆ, ಇಲ್ಲಾಂದರೆ ಎಂಟ್ರನ್ನ ಕರ್ಕೊಂಡು ಬೆಂಗ್ಳೂರ್ಗೆ ಹೋಗ್ತಾನೆ. ಆ ಹುಡುಗನ ಇಲ್ಲೇ ಇರ್ತಾನೆ ಅನ್ನೋದು ಏನು ಗ್ಯಾರಂಟಿ? ಇವ್ರ ಪಾಡು ಇವ್ರದ್ದು, ಅವ್ರ ಪಾಡು ಅವ್ರದ್ದು. ಇವಾಗ ನಿನ್ನ ಮದುವೆ ಒಪ್ಪಿಲ್ಲ ಅಂತಂದರೆ ನಿಮ್ಮ ದೊಡ್ಡಳಿನವರು ಇಬ್ಬರು ಇವಾಗ ನಿನ್ನ ಹೆಣ್ಮಕ್ಳ ಮೇಲೆ ಮುಂದ್ಕೊಂಡು ಹೋಗೋರೆ. ನಾಳೆ ಬೆಳಗ್ಗೆ ಇನ್ನೇನಾಗ್ತದೋ ಏನೋ ನನಗಂತೂ ತಿಳಿದು.
ಯಾಕಪ್ಪ ಮುಂದ್ಕೊಂಡು ಹೋಗಿರೋದು?
ಶೋಭಿತಾ ಧನು ಮದುವೆ ಮಾಡ್ಸೋಕೆ ಎಲ್ಲ ಏರ್ಪಾಟು ಮಾಡೋರಮ್ಮ. ನಿನ್ನ ಹೆಣ್ಮಕ್ಳು ಹೇಳೋರೆ, ಇಲ್ಲ ಆಗಲ್ಲ, ನಮ್ಮ ಅಮ್ಮನ ಒಪ್ತಿದ್ದು, ನಾವು ಮಾತ್ರ ಮದುವೆಗೆ ಒಪ್ಪಲ್ಲ ಅಂತ. ಅದಕ್ಕೆ ಅವರಿಬ್ಬರು ಮುಂದ್ಕೊಂಡವ್ರೆ.
ಓ, ಮುಂದ್ಕೊಂಡ್ರೆ ಮುಂದ್ಕೊಂಡ್ಲಿ ಬಿಡಪ್ಪ. ಏನಂತೆ? ಏ, ನನ್ನ ಮಕ್ಕಳು ನಾನು ಸಾಕೋಕ್ಕಾಗಲ್ಲ. ಮುಂದ್ಕೊಂಡ್ರೆ ಮುಂದ್ಕೊಂತಾರೆ ಬಿಡು. ನಾನು ಮಾತ್ರ ನನ್ನ ಮಗಳನ್ನ ಕೊಡಲ್ಲ ಅಂದರೆ ಕೊಡಲ್ಲ ಅಷ್ಟೇ.
ನೀನು ಅನ್ಬೋದಮ್ಮ ನನ್ನ ಮಕ್ಕಳು ನಾನು ಸಾಕ್ತೀನಿ ಅಂತ, ಆದರೆ ಹೆಣ್ಮಕ್ಳು ಕೇಳಬೇಕಲ್ಲ. ಹಾಂ, ಆ ಹೆಣ್ಮಕ್ಳ ಪರಿಸ್ಥಿತಿ ಆಲೋಚನೆ ಮಾಡುವ.
ಆಲೋಚನೆ ಗಿಲೋಚನೆ ಏನೂ ಇಲ್ಲಪ್ಪ, ನಾನು ಮಾತ್ರ ಕೊಡಲ್ಲ ಅಷ್ಟೇ.
ಅಲ್ಲ ಮಾವ, ಹಿಂಗೆ ಆಟ ಹಿಡಿದ್ರೆ ಏನು ಮಾತಾದ್ ಮಾವ ನಾವು? ಹಾಂ, ಅಲ್ಲ ಇವಾಗ ಜಲ್ಜ ಯಾರು ದೂರದೋಳ? ಅವಳು ನಮ್ಮನೆ ತಾನೇ? ಹಾಂ, ನನ್ನ ತಂಗಿನೇ ತಾನೇ? ಇನ್ನು ಬೇರೆಯವರೆಲ್ಲಲ್ಲ.
ನೋಡಮ್ಮ ದೇವಮ್ಮ, ನೀನು ಒಪ್ಕೊ ಬಿಡು, ನಾವಂತೂ ಧನುಕೂ ಶೋಭಿತಕ್ಕೆ ಮದುವೆ ಮಾಡೋದು ಮಾಡೋದೆ.
ನಾನು ಅಷ್ಟೇ ಮಾವ ಅನ್ಕೊಂಡಿದ್ದೀನಿ. ಜಲ್ಜ ಬಂದೋದಾಗಿಂದ ಮನ್ಸಾಗ ಮನ್ಸಿಲ್ಲ. ಯಾವತ್ತೂ ನನ್ನ ತಂಗಿ ಬಂದು ಏನೂ ಕೇಳ್ದೋಳಲ್ಲ. ಇವತ್ತು ನನ್ನ ಮಗನ್ಕ ನಿನ್ನ ಮಗಳನ್ನ ಕೊಡೋಣ ಅಂತ ಕೇಳ್ತಾವಳೆ. ಅವಳಿಗೆ ಮಕ ಕೊಟ್ಟು ಮಾತಾಡಿಲ್ಲ ನಾನು. ಯಾಕೋ ಮನ್ಸಿಗೆ ಬೇಜಾರಾತೈತ್ ಮಾವ. ಧನುಕನು ಶೋಭಿತಕ್ಕ ಮದುವೆ ಮಾಡ್ಬಿಡೋದೆ ಮಾವ. ಅದೇನಾತೈತೋ ಆಗೋಗ್ಬಿಡ್ಲಿ. ಆ ಭದ್ರಪ್ಪನ ಅದೆಷ್ಟು ಮಾತಾಡ್ತಾನೋ ಮಾತಾಡಲಿ, ಆ ರಾಧಮ್ಮನ ಎಷ್ಟು ಮಾತಾಡ್ತಾಳೋ ಮಾತಾಡಲಿ, ನಾನು ನೋಡೇ ಬಿಡ್ತೀನಿ.
ಓ, ಇವಾಗ ನೀವೆಲ್ಲ ಒಂದು, ನಾನೊಬ್ಳೆ ಒಂದು. ನನ್ನ ಮಗಳು ಅವಳಲ್ಲ ಶೋಭಿತಾ, ಸಾಕು ಬಿಡು ನಂಕ. ಅವಳ ಸಪೋರ್ಟ್ ಅವಳಲ್ಲ, ಅವಳೊಬ್ಬಳು ಸಪೋರ್ಟ್ ಇದ್ರೆ ನೀವು ಯಾರು ಬೇಕಾಗೇ ಇಲ್ಲ ನಂಕ.
ಓ, ನೀನಿನ್ನ ಎಲ್ಲೋ ಇದೆಯಾ ದೇವಮ್ಮ? ಶೋಭಿತಾ ಧನುನ್ ಕಂಡ್ರೆ ಇಷ್ಟ ಅಂತ ಅವ್ರ ಭಾವನವ್ರು ಕೇಳಿದ್ದಕ್ಕೇನೆ ಅವ್ರ ಭಾವನವರು ಮದುವೆ ಏರ್ಪಟ್ಟು ಮಾಡಿರೋದು ಆಯಿತಾ? ಶೋಭಿತಕ್ಕೆ ಇಷ್ಟ ಆ ಹುಡುಗನ ಮದುವೆ ಆಗಕ್ಕ.
ಅಲ್ಲ, ಅವತ್ತು ಆ ಭದ್ರಪ್ಪನ್ ಬಂದು ಅವ್ರ ಮನೆಗೆ ಹೇಳಿದ್ನಲ್ಲ, ಅಖಿಲಮ್ಮನ ಮನೆಗ, ನಿನ್ನ ಮನೆಗ ನನ್ನ ಮಗನ ಏನಕ್ಕೆ ಬರ್ತಾ ಇದ್ನು ಅಂತ. ಇದೇನಾ ಕೆಲಸ ಇವಳ್ದು ಶೋಭಿತದು? ಬರ್ಲಿ ಕಾಲೇಜಿಂದ ಇವತ್ತು, ನೋಡ್ತಾ ಇರು. ಕೈಯೋ ಕಾಲ ಮುರಿದು ಆ ಮೂಲಕ ಹಾಕ್ತೀನಿ. ಹೆಂಗೂ ಒಂದು ತೂಟ ಹಾಕೋದು ತಪ್ಪಲ್ಲ, ಅಲ್ಲೇ ತಿನ್ಲಿ ಅವಳು. ಇಂಥ ಕೆಲಸ ಮಾಡ್ತಾವಳ? ನನ್ನ ಎರಡು ಹೆಣ್ಮಕ್ಳು ಯಾವತ್ತೂ ಇಂಥ ಉಗ್ಸ್ಕೊಳೋ ಕೆಲಸ ಮಾಡಿಲ್ಲ, ಇವಳು ಇಂಥ ಕೆಲಸ ಮಾಡ್ತಾವಳ?
ಏನು ಮಾವ, ಯಾರೋ ಕಂಡೋರ್ನ ಇಷ್ಟಪಟ್ಟಂಗೆ ಹೇಳ್ತಾ ಇರೋದು? ಏನು ಸ್ವಂತ ಸೋತ್ರತ್ತೆ ಮಗನ ಇಷ್ಟಪಡೋದು ತಪ್ಪಾ? ಏನು ಯಾರನ್ನು ಬೇರೆಯವರ ಅವಳು? ಜಲ್ಜ ನನ್ನ ತಂಗಿನೇ ಅಲ್ಲ.
ನೋಡಮ್ಮ ದೇವಮ್ಮ, ನೀನೇನಾದರೂ ಮಾಡ್ಕೊ, ನಾನಂತೂ ನಿರ್ಧಾರ ಮಾಡಿಬಿಟ್ಟಿದ್ದೀನಿ, ಧನುಕನು ಶೋಭಿತಕ್ಕೆ ಮದುವೆ ಮಾಡಬೇಕು ಅಂತ. ಏನಮ್ಮ ದೇವಮ್ಮ, ಮಾತಾಡಮ್ಮ.
ಅಪ್ಪ, ಒಂದ್ಸರಿ ನಾನು ಎಳಿನವ್ರನ್ನ ಕರ್ಸುವ, ನಾನು ಅವ್ರ ಹತ್ರ ಮಾತಾಡಬೇಕು. ಮಾತಾಡ್ಬಿಟ್ಟು ನಾನು ಯಾವುದೊಂದು ಹೇಳ್ತೀನಪ್ಪ. ಯಾಕಂತಂದ್ರೆ ಆ ರಾಧಮ್ಮನ್ಗೂ ಬಾಯಿ ಸರಿಲ್ಲ, ಈ ಭದ್ರಪ್ಪನ್ಗೂ ಬಾಯಿ ಸರಿಲ್ಲ. ಸುಮ್ಮನೆ ಅವ್ರ ಬಾಯ್ಗೆ ಆಡ್ಕೊಳೋದಕ್ಕೆ ಹತ್ತು ಪದ್ದೇ ಇರಲ್ಲ. ನನಗೆ ಬೇಜಾರಪ್ಪ ಅವ್ರ ಮನೆ ಹತ್ರ ಬಂದು ನಿಂತ್ಕೊಂಡ್ರೆ.
ನಾವೆಲ್ಲ ಇರಲ್ಲೇನಮ್ಮ? ನಾವೆಲ್ಲ ಏನು ಮಾಡ್ತೀರಿ? ನಾವಿದ್ದೀರಲ್ಲ, ನೀನೇನು ದಿಗ್ಲು ಬೀಳ್ಬೇಡ, ಸುಮ್ಮನೆ ಇರೋ.
ಬರಲಿ ಮಾವ, ಬರಲಿ. ಆ ರಾಧಮ್ಮನು ಬರಲಿ, ಆ ಭದ್ರಪ್ಪನು ಬರಲಿ, ಅದೇನು ಮಾತಾಡ್ತಾರೋ ನಾವು ನೋಡೇ ಬಿಡ್ತೀನಿ.